ಎಲ್ಲಿದೆಯಪ್ಪ
ನಮಸ್ಕಾರ ವೀಕ್ಷಕರೇ, ಮೂವತ್ತು ನಿಮಿಷ ಮೂವತ್ತು ಸುದ್ದಿಗೆ ಸ್ವಾಗತ. ನಾನು ಚೈತ್ರ ರಾಜ್. ವೆಲ್ ವೀಕ್ಷಕರೇ, ದಿನದಲ್ಲಿ ನಡೆದಂತಹ ಪ್ರಮುಖ ಸುದ್ದಿಗಳನ್ನ ನೋಡೋಕ್ಕೂ ಮೊದಲು ಒಂದು breaking news ಲಭ್ಯವಾಗ್ತಾ ಇದೆ. Bhupendra Patel ಗುಜರಾತ್ನ ನೂತನ ಸಿಎಂ ಆಗಿ ಆಯ್ಕೆಯಾಗಿದ್ದಾರೆ. Karnataka ಮಾದರಿಯಲ್ಲಿ ಗುಜರಾತ್ನಲ್ಲೂ ಅಚ್ಚರಿ ಆಯ್ಕೆಯನ್ನ ಮಾಡಲಾಗಿದೆ. ಪಾಟಿದಾರ್ ಸಮುದಾಯಕ್ಕೆ ಒಲಿದ ಸಿಎಂ ಪಟ್ಟ. ಗುಜರಾತ್ನ ಹದಿನೇಳನೇ ಸಿಎಂ ಆಗಿ bhupendra patel ಆಯ್ಕೆಯಾಗಿದ್ದಾರೆ. ಘಟ್ಲೋಡಿಯಾ ಕ್ಷೇತ್ರದ ಬಿಜೆಪಿ ಶಾಸಕ bhupendra patel ಇದೀಗ ನೂತನ ಸಿಎಂ ಆಗಿ ಆಯ್ಕೆಯಾಗಿದ್ದಾರೆ. ಮಾಜಿ ಸಿಎಂ ಆನಂದ ಬೆನ್ ಪಟೇಲ್, ಆನಂದಿ ಬೆನ್ ಪಟೇಲ್ ಆಪ್ತ bhupendra patel ಇದೀಗ ನೂತನ ಸಿಎಂ ಆಗಿ ಆಯ್ಕೆಯಾಗಿದ್ದಾರೆ. ಕೆಲ ಹೊತ್ತಲ್ಲೇ ಸರ್ಕಾರ ರಚನೆಗೆ ಹಕ್ಕು ಮಂಡನೆ ಸಲ್ಲಿಸಲಿದ್ದಾರೆ, ರಾಜ್ಯಪಾಲರನ್ನ ಭೇಟಿಯಾಗಲಿದ್ದಾರೆ. ಈಗ ಕೆಲ ಹೊತ್ತಲ್ಲೇ ರಾಜ್ಯಪಾಲರನ್ನ ಕೂಡ ಭೇಟಿಯಾಗಿ ಹಕ್ಕುಚ್ಯುತಿ ಮಂಡನೆ ಮಾಡಲಿದ್ದಾರೆ. Bhupendra Patel ಗುಜರಾತ್ನ ನೂತನ ಸಿಎಂ ಆಗಿ ಇದೀಗ ಆಯ್ಕೆಯಾಗಿರುವಂತದ್ದು. Karnataka ಮಾದರಿಯಲ್ಲೇ ಗುಜರಾತ್ನಲ್ಲೂ ಅಚ್ಚರಿ ಆಯ್ಕೆಯಾಗಿದೆ. ಘಟ್ಲೋಡಿಯಾ ಕ್ಷೇತ್ರದ ಬಿಜೆಪಿ ಶಾಸಕ bhupendra patel ನೂತನ ಸಿಎಂ ಆಗಿ ಆಯ್ಕೆಯಾಗಿದ್ದಾರೆ. ಪಾಟಿದಾರ್ ಸಮುದಾಯಕ್ಕೆ ಇದೀಗ ಒಲಿದಿದೆ ಸಿಎಂ ಪಟ್ಟ. ಗುಜರಾತ್ನ ಹದಿನೇಳನೇ ಸಿಎಂ ಆಗಿ bhupendra patel ಅಚ್ಚರಿಯಾಗಿ ಆಯ್ಕೆಯಾಗಿರುವಂತದ್ದು. ಮಾಜಿ ಸಿಎಂ ಆನಂದಿ ಬೆನ್ ಪಟೇಲ್ ಆಪ್ತ bhupendra patel ಇದೀಗ Bhupendra Patel ಗುಜರಾತ್ನ ನೂತನ ಸಿಎಂ ಆಗಿ ಆಯ್ಕೆಯಾಗಿದ್ದಾರೆ. ಇನ್ನು ಅಹಮದಾಬಾದ್ ಮುನ್ಸಿಪಲ್ ಕೌನ್ಸಿಲರ್ ಆಗಿದ್ರು bhupendra patel ಈಗ ನೂತನ ಸಿಎಂ ಆಗಿ ಆಯ್ಕೆಯಾಗಿದ್ದಾರೆ. ಘಟ್ಲೋಡಿಯಾ ಕ್ಷೇತ್ರದ ಬಿಜೆಪಿ ಶಾಸಕ bhupendra patel ಇದೀಗ ನೂತನ ಸಿಎಂ ಆಗಿ ಆಯ್ಕೆಯಾಗಿರುವಂತದ್ದು. ಎಸ್ ಇದೀಗ Bhupendra Patel ಗುಜರಾತ್ನ ನೂತನ ಸಿಎಂ ಆಗಿ ಆಯ್ಕೆಯಾಗಿರುವಂತದ್ದು. Karnataka ಮಾದರಿಯಲ್ಲೇ ಗುಜರಾತ್ನಲ್ಲೂ ಅಚ್ಚರಿಯ ಆಯ್ಕೆಯಾಗಿದೆ. ಘಟ್ಲೋಡಿಯಾ ಕ್ಷೇತ್ರದ ಬಿಜೆಪಿ ಶಾಸಕ bhupendra patel ನೂತನ ಸಿಎಂ ಆಗಿ ಆಯ್ಕೆಯಾಗಿದ್ದಾರೆ. ಎಸ್ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ರಿಪೋರ್ಟರ್ ಧರಣೇಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಧರಣೇಶ್, Karnataka ಮಾದರಿಯಂತೆಯೇ ಗುಜರಾತ್ನಲ್ಲೂ ಇದೀಗ ಅಚ್ಚರಿಯ ಆಯ್ಕೆಯಾಗಿರುವಂತದ್ದು. ಈಗ ಕರ್ನಾಟಕದಲ್ಲಿ ಸಿಎಂ ಅಭ್ಯ ಅಂದ್ರೆ ಸಿಎಂ ಅಭ್ಯರ್ಥಿಗೆ ಸಾಕಷ್ಟು ಅಭ್ಯರ್ಥಿಗಳ ಹೆಸರುಗಳು ಕೂಡ ಕೇಳಿ ಬರ್ತಾ ಇತ್ತು. ಇವಾಗ ಫಾರ್ ಎಕ್ಸಾಂಪಲ್ ಅಶ್ವಥ್ ನಾರಾಯಣ್ ಇರ್ಬೋದು, ಇವಾಗ ನಳಿನ್ ಕುಮಾರ್ ಕಟೀಲ್, ಸಿ ಟಿ ರವಿ, ಅಂತಿಮವಾಗಿ ಅರವಿಂದ್ ಬೆಲ್ಲದವರೇ ಸಿಎಂ ಆಗ್ತಾರೆ ಅಂತ ಎಲ್ಲರೂ ಕೂಡ ಊಹೆ ಮಾಡಿದ್ರು. ಬಟ್ ಈಗ ಅಚ್ಚರಿ ಆಯ್ಕೆಯಂತೆ ಬಸವರಾಜ ಬೊಮ್ಮಾಯಿ ಅವರು Karnataka ಸಿಎಂ ಆಗಿ ಆಯ್ಕೆಯಾಗಿದ್ದಾರೆ. ಅದರಲ್ಲೂ ಕೂಡ ಗುಜರಾತ್ನಲ್ಲೂ ಇದೇ ಮಾದರಿಯನ್ನ ಅನುಸರಿಸಿ ಅಚ್ಚರಿ ಆಯ್ಕೆ ಮಾಡಿರುವಂತದ್ದು. ಈಗ bhupendra patel ಅವರನ್ನ ಸಿಎಂ ಮಾಡಿರುವಂತದ್ದು ಈ ಹಿಂದಿನ ಹೈಕಮಾಂಡ್ನ ಸ್ಟ್ರಾಟಜಿ ಯಾವ ರೀತಿ ಇದೆ ಅಂತ?
ಆ ಚೈತ್ರ, ಇತ್ತೀಚೆಗೆ ಬಿಜೆಪಿಯ ಹೈಕಮಾಂಡ್ ಮುಂದೆ ನಡೆಯುವಂತಹ ಚುನಾವಣೆಗಳು, ವಿಧಾನಸಭಾ ಚುನಾವಣೆಗಳನ್ನ ದೃಷ್ಟಿಯಲ್ಲಿ ಇಟ್ಕೊಂಡು, ಅದರಲ್ಲೂ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆಯುವಂತಹ ಲೋಕಸಭಾ ಚುನಾವಣೆಯಲ್ಲಿ ಚುನಾವಣೆಯ ದೃಷ್ಟಿಯನ್ನು ಇಟ್ಕೊಂಡು ಆ ರಾಜ್ಯಗಳಲ್ಲಿ ಮುಖ್ಯಮಂತ್ರಿಗಳನ್ನ ಬದಲಿಸ್ತಾ ಬರ್ತಾ ಇದೆ. ಫಾರ್ ಎಕ್ಸಾಂಪಲ್, ಮೊದಲದಲ್ಲಿ ಆ ಉತ್ತರಾಖಂಡದಲ್ಲಿ ಆ ತೀರ್ಥ ಸಿಂಗ್ ರಾವತ್ ಅವರನ್ನ ಬದಲಾವಣೆ ಮಾಡ್ತು, Karnataka ದಲ್ಲಿ ಯಡಿಯೂರಪ್ಪ ಅವರನ್ನ ಬದಲಾವಣೆ ಮಾಡ್ತು. ಅದೇ ರೀತಿ ಈಗ ಗುಜರಾತ್ನಲ್ಲಿ ವಿಜಯ್ ರೂಪಾಣಿ ಅವರನ್ನ ಕೆಳಗಿಳಿಸಿ ಆ ಸ್ಥಾನಕ್ಕೆ bhupendra patel ಅವರನ್ನ ತರಲಾಗಿದೆ. Bhupendra Patel ಅವರನ್ನೇ ಯಾಕೆ ತರಲಾಗಿದೆ ಅನ್ನುವಂತಹ ಆ ಕುತೂಹಲ ಈಗ ಕಂಡು ಬರ್ತಾ ಇದೆ. ಇಲ್ಲಿ Karnataka ದ ಮಾದರಿಯನ್ನೇ ಅಲ್ಲಿ ನಾವು ಕಾಣ್ಬೋದಾಗಿದೆ. ಫಾರ್ ಎಕ್ಸಾಂಪಲ್, Karnataka ದಲ್ಲೂ ಕೂಡ ಮೊದಲಿಗೆ ಯಡಿಯೂರಪ್ಪ ಅವರನ್ನ ಇಳಿಸಲಾಯ್ತು. ಆನಂತರದಲ್ಲಿ ಅಚ್ಚರಿಯ ರೀತಿಯಲ್ಲಿ ಯಾವುದೋ ಹೆಸರು ಬರುತ್ತೆ ಅಂತ ಹೇಳಲಾಗ್ತಿದ್ರೂ ಕೂಡ ಕಡೆಗೆ ಆ Karnataka ದಲ್ಲಿ ಬಹಳ ನಿರ್ಣಾಯಕ ಪಾತ್ರ ವಹಿಸುವಂತಹ ಲಿಂಗಾಯತ ಸಮುದಾಯಕ್ಕೆ ಆ ಮಣೆ ಹಾಕ್ಬೇಕು ಅನ್ನುವಂತ ನಿರ್ಧಾರವನ್ನ ಮಾಡ್ತು ಬಿಜೆಪಿಯ ಹೈಕಮಾಂಡ್. ಅದೇ ರೀತಿ ಗುಜರಾತ್ನಲ್ಲೂ ಕೂಡ ಅಲ್ಲಿ ನಿರ್ಣಾಯಕ ಪಾತ್ರವನ್ನ ವಹಿಸುವಂತಹ ಪಟೇಲ್ ಸಮುದಾಯಕ್ಕೆ ಆ ಮುಖ್ಯಮಂತ್ರಿ ಸ್ಥಾನವನ್ನ ನೀಡಿದೆ. ಹಿಂದೆ ಕೂಡ ಅಲ್ಲಿ ಆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ವಿಶೇಷವಾಗಿ ಪಟೇಲ್ ಸಮುದಾಯಕ್ಕೆ ಮೀಸಲಾತಿಯನ್ನ ಕೊಡಬೇಕು ಅನ್ನೋ ವಿಷಯ ಬಹಳ ವ್ಯಾಪಕವಾಗಿ ಚರ್ಚೆ ಆಯಿತು. ಅದರಿಂದಾಗಿ ಬಿಜೆಪಿಯ ವೋಟ್ ಶೇರ್ ಸ್ವಲ್ಪ ಕಡಿಮೆ ಆಯಿತು. ಕಡೆ ಕಡೆ ಗಳಿಗೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ತಾವೇ ಮುಖ್ಯಮಂತ್ರಿ ಅಭ್ಯರ್ಥಿ ಏನೋ ಅನ್ನೋ ರೀತಿನಲ್ಲಿ ಅಲ್ಲಿ ಬೆವರು ಹರಿಸ್ಬೇಕಾಯ್ತು ಗೆಲ್ಲಿಕ್ಕೆ. ಅದು ಒಂದ್ ರೀತಿಯಲ್ಲಿ ಅದು ಸೋಲು, ಅಂದ್ರೆ ತಾಂತ್ರಿಕವಾಗಿ ಗೆದ್ದಿರ್ಬೋದು. ಆದ್ರೆ ಪ್ರಧಾನಿ ನರೇಂದ್ರ ಮೋದಿ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅಂತಹ ಘಟಾನುಘಟಿ ನಾಯಕರನ್ನ ಇಟ್ಕೊಂಡು ಕೂಡ ಬಿಜೆಪಿ ಅಲ್ಲಿ ಆ ಎದುರು ಪಡಬೇಕಾಗಿರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಸೊ ಆ ಕಾರಣಕ್ಕೋಸ್ಕರ ಈ ಬಾರಿ ಅದೇ ಆ ರೀತಿಯ ತೊಂದರೆ ಆಗ್ಬಾರ್ದು, ತಮ್ಮ ಸ್ವರ ಸ್ವ ಸ್ವಕ್ಷೇತ್ರ ಅಂದ್ರೆ ಆ ತವರು ರಾಜ್ಯವಾಗಿರುವಂತಹ ಗುಜರಾತ್ನಲ್ಲಿ ಗೆದ್ದೇ ಗೆಲ್ಲಬೇಕು ಅನ್ನುವ ಕಾರಣಕ್ಕೋಸ್ಕರ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ವಿಜಯ್ ರೂಪಾಣಿ ಅವರನ್ನ ಕೆಳಗಿಳಿಸಿದ್ದಾರೆ. ಮತ್ತೆ ಯಾವ ಚಾನ್ಸ್ ಅನ್ನು ತೆಗೆದುಕೊಳ್ಬಾರ್ದು ಅನ್ನುವ ಕಾರಣಕ್ಕೋಸ್ಕರನೇ ಈ ಬಾರಿ ಅಲ್ಲಿ ಪಟೇಲ್ ಸಮುದಾಯಕ್ಕೆ ಮಣೆ ಹಾಕಲಾಗಿದೆ. ನಾವು ಇನ್ನೊಂದ್ ಕಡೆ ಕಾಂಗ್ರೆಸ್ ಪರಿಸ್ಥಿತಿಯನ್ನ ನೋಡಿದ್ರೆ ಕಾಂಗ್ರೆಸ್ನಲ್ಲಿ ಅಲ್ಲಿ ಏನೋ ಒಂದು ಈಗ ಪಟೇಲ್ ಸಮುದಾಯದ ಯುವ ನಾಯಕ ಹಾರ್ದಿಕ್ ಪಟೇಲ್ ಅವ್ರಿಗೆ ಏನೋ ಮಣೆ ಹಾಕಿದೆ. ಅಲ್ಲಿ ಕೆ ಪಿ ಸಿ ಅಲ್ಲಿ ಗುಜರಾತ್ನ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಯಾಧ್ಯಕ್ಷ ಸ್ಥಾನವನ್ನ ನೀಡಿದೆ. ಸೊ ಈ ಸಂದರ್ಭದಲ್ಲಿ ಪಟೇಲ್ ಸಮುದಾಯವನ್ನ ಯಾವ ಕಾರಣಕ್ಕೂ ಕಡೆಗಣಿಸಬಾರ್ದು ಅನ್ನುವ ಕಾರಣಕ್ಕೋಸ್ಕರ ಗುಜರಾತ್ನಲ್ಲಿ ಬಿಜೆಪಿ ಪಟೇಲ್ ಸಮುದಾಯದ bhupendra patel ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಲಾಗಿದೆ. ಇನ್ಫ್ಯಾಕ್ಟ್ ಹೆಸರುಗಳು ಕೂಡ ಅದೇ ಚರ್ಚೆ ಆಗ್ತಾ ಇದ್ವು. ಉಪಮುಖ್ಯಮಂತ್ರಿ ಆಗಿದ್ದ ನಿತಿನ್ ಪಟೇಲ್, ಹಿರಿಯ ನಾಯಕರಾಗಿರುವಂತಹ ಸಿ ಆರ್ ಪಟೇಲ್, ಆಮೇಲೆ ಪ್ರಫುಲ್ ಪಟೇಲ್, ಈ ಹೆಸರುಗಳೇ ಚರ್ಚೆ ಆಗ್ತಾ ಇದ್ವು. ಆದ್ರೆ ಅಚ್ಚರಿ ಅನ್ನುವ ರೀತಿಯಲ್ಲಿ bhupendra patel ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಆಯ್ಕೆ ಮಾಡಲಾಗಿದೆ. ಬಿಜೆಪಿಯ ಶಾಸಕಾಂಗ ಪಕ್ಷದ ಸಭೆ ತನ್ನ ಬಿಜೆಪಿಯ ಏನೋ ಶಾಸಕಾಂಗ ಪಕ್ಷದ ನಾಯಕನನ್ನಾಗಿ ಈಗ ಭೂಪೇಂದ್ರ ಯಾದವ್ ಅವರನ್ನ ಆಯ್ಕೆ ಮಾಡಿದೆ. ಸೊ ಈಗ ಇನ್ನೇನಿದ್ರು ಕೂಡ ಅಂದ್ರೆ ಅವರ ಪ್ರಮಾಣ ವಚನ ಅಷ್ಟೇ ಬಾಕಿ ಉಳಿದಿರೋದು. ಇದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಏನಂತಂದ್ರೆ ಮುಖ್ಯಮಂತ್ರಿ ಸ್ಥಾನವನ್ನ ಪಟೇಲ್ ಸಮುದಾಯಕ್ಕೆ ನೀಡಿರುವುದೇ ಮುಂದಿನ ಅಂದ್ರೆ ಮುಂದಿನ ವರ್ಷ ಡಿಸೆಂಬರ್ನಲ್ಲಿ ನಡೆಯುವಂತಹ ಗುಜರಾತ್ ವಿಧಾನಸಭಾ ಚುನಾವಣಾ ಹಿನ್ನೆಲೆಯಲ್ಲಿ ಅನ್ನುವಂಥದ್ದು ಚೈತ್ರ.
ಎಸ್ ಧರಣೀಶ್, ಇದೀಗ ಹದಿನಾಲ್ಕು ತಿಂಗಳ ನಂತರ ಗುಜರಾತ್ ಎಲೆಕ್ಷನ್ ಆಗಿರಬಹುದು ಅಥವಾ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಂಟ್ರಲ್ ಎಲೆಕ್ಷನ್ ಆಗಿರಬಹುದು, bhupendra patel ಅವರು ಸಿಎಂ ಆಗಿ ಬರೋದ್ರಿಂದ ಮೋದಿ ತವರು ಗುಜರಾತ್ನಲ್ಲಿ ಏನೆಲ್ಲ ಪ್ಲಸ್ ಪಾಯಿಂಟ್ ಆಗಬಹುದು?
ಈಗ ನಾನು ಆಗ್ಲೇ ಹೇಳ್ತಿದ್ದಂತೆ ಕಳೆದ ಬಾರಿ ಪಟೇಲ್ ಸಮುದಾಯದ ವಿಷಯವೇ ಬಹಳ ನಿರ್ಣಾಯಕ ವಿಷಯ ಆಗಿತ್ತು. ಈ ಬಾರಿ ಅದು ಮತ್ತೆ ಮುನ್ನೆಲೆಗೆ ಬರಬಹುದು ಅನ್ನುವಂಥ ಲೆಕ್ಕಾಚಾರ ಒಂದು. ಅದರ ಹೊರತಾಗಿ ಈಗ ಕಾಂಗ್ರೆಸ್ ಆ ಪಟೇಲ್ ಸಮುದಾಯದ ಯುವ ನಾಯಕ ಹಾರ್ದಿಕ್ ಪಟೇಲ್ ಅವರನ್ನ ಅಲ್ಲಿನ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಯಾಧ್ಯಕ್ಷ ಸ್ಥಾನ ಕಾರ್ಯಾಧ್ಯಕ್ಷರನ್ನಾಗಿ ನೇಮಿಸಿರೋದ್ರಿಂದ ಸ್ವಲ್ಪ ಮಟ್ಟದ ಪಟೇಲ್ ಸಮುದಾಯದ ಮತಗಳು ಚದರಬಹುದು. ಹಾಗೆ ಚದರದ್ದೇ ಆದ್ರೆ ಆ ಬಿಜೆಪಿಗೆ ಏನೋ ಮ್ಯಾಜಿಕ್ ನಂಬರ್ ಅನ್ನ ಮುಟ್ಲಿಕ್ಕೆ ಸಾಧ್ಯ ಆಗಲ್ಲ ಅನ್ನುವಂತ ಕಾರಣಕ್ಕೋಸ್ಕರ ಈ ಅಂದ್ರೆ ಚಾನ್ಸ್ ತಗೊಳ್ಳೋದು ಬೇಡ ಅಂತ. ಹಂಗ ನೋಡಿದ್ರೆ ವಿಜಯ್ ರೂಪಾಣಿ ಅವ್ರಿಗಾಗ್ಲಿ ಬಿಜೆಪಿಗಾಗ್ಲಿ ಒಂದ್ ರೀತಿಯಲ್ಲಿ ಏನೋ ಈಗಲೂ ಕೂಡ ಬಿಜೆಪಿಗೆ ಬಿಜೆಪಿಯ ಪರವಾದಂತಹ ವಾತಾವರಣವೇ ಇದೆ. ವಿಜಯ್ ರೂಪಾಣಿ ಬಗ್ಗೆ ಬಹಳ ಆಕ್ರೋಶ, ಬಂಡಾಯ, ಭಿನ್ನಾಭಿಪ್ರಾಯ ಆ ಥರದ ಏನು ವಾತಾವರಣಗಳು ಕಂಡು ಬರ್ತಿರ್ಲಿಲ್ಲ. ಆದ್ರೆ ಅಟ್ ಎನಿ ಕಾಸ್ಟ್ ಯಾವ ಚಾನ್ಸನ್ನು ತೆಗೆದುಕೊಳ್ಬಾರ್ದು, ಸುಸೂತ್ರವಾಗಿ ಗೆಲುವಿನ ದಡವನ್ನ ಮುಟ್ಟಬೇಕು ಅನ್ನುವ ಕಾರಣಕ್ಕೋಸ್ಕರನೇ ಪಟೇಲ್ ಸಮುದಾಯವನ್ನ ಅಂದ್ರೆ ಅಲ್ಲಿ ನಿರ್ಣಾಯಕ ಪಾತ್ರ ವಹಿಸುವಂತಹ ಸಮುದಾಯಕ್ಕೆ ಮನ್ನಣೆಯನ್ನ ನೀಡಲಾಗಿದೆ. ಮತ್ತೆ ಈಗ ಕಳೆದ ಬಾರಿ ನಾನು ಆಗ್ಲೇ ಹೇಳಿದೆ ಏನಂತಂದ್ರೆ ಪಟೇಲ್ ಸಮುದಾಯದ ವಿಷಯ ಚರ್ಚೆ ಆಗ್ತಿದ್ದ ಕಾರಣಕ್ಕೋಸ್ಕರ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಯಾವ ರೀತಿ ಕ್ಯಾಂಪೇನ್ ಮಾಡಿದ್ರು ಅಂತಂದ್ರೆ ಕಡೆ ಕಡೆಗೆ ಏನೋ ಅವರೇ ಮುಖ್ಯಮಂತ್ರಿ ಅಭ್ಯರ್ಥಿ ಅನ್ನೋ ರೀತಿನಲ್ಲೆಲ್ಲ ಕ್ಯಾಂಪೇನ್ ಅನ್ನ ಮಾಡಿದ್ರು.
ಓಕೆ
ಅಂದ್ರೆ ಅಷ್ಟು ಮಾಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಕಡೆಗೂ ಕೂಡ ಫಲಿತಾಂಶ ಬಂದಿದ್ದು ಒಂದು ಫೋಟೋ ಫಿನಿಶ್ ರೀತಿಯಲ್ಲಿ.
ಓಕೆ ಧರಣೇಶ್,
ಸೊ ಅದರಿಂದಾಗಿ ಈ ಬಾರಿ ಆ ಥರದ ರಿಸ್ಕ್ ಬೇಡ ಅನ್ನುವ ಕಾರಣಕ್ಕೋಸ್ಕರ ಪ ಏನೋ bhupendra patel ಅವರನ್ನ ಆಯ್ಕೆ ಮಾಡಲಾಗಿದೆ. ಅಫ್ಕೋರ್ಸ್ ಆ ಗುಜರಾತ್ ಚುನಾವಣೆಯ ನಂತರ ಬರುವಂತಹ ಟೂ ತೌಸಂಡ್ ಟ್ವೆಂಟಿ ಫೋರ್ ನಲ್ಲಿ ಬರುವಂತಹ ಲೋಕಸಭಾ ಚುನಾವಣೆಯ ದೃಷ್ಟಿಯಲ್ಲೂ ಕೂಡ ಈ ಆಯ್ಕೆಯನ್ನ ಮಾಡಲಾಗಿದೆ ಅಂತ ಹೇಳಲಾಗ್ತಿದೆ ಚೈತ್ರ.
ಓಕೆ, ಧನ್ಯವಾದಗಳು ಧರಣೇಶ್ ತಮ್ಮೆಲ್ಲ ಮಾಹಿತಿಗಾಗಿ. ಒಟ್ಟಾರೆಯಾಗಿ ಇದೀಗ bhupendra patel ಗುಜರಾತ್ನ ನೂತನ ಸಿಎಂ ಆಗಿ ಆಯ್ಕೆಯಾಗಿದ್ದಾರೆ. ಕರ್ನಾಟಕ ಮಾದರಿಯಲ್ಲಿ ಗುಜರಾತ್ನಲ್ಲೂ ಅಚ್ಚರಿ ಆಯ್ಕೆಯಾಗಿರುವಂತದ್ದು. ಘಟ್ಲೋಡಿಯಾ ಕ್ಷೇತ್ರದ ಬಿಜೆಪಿ ಶಾಸಕ bhupendra patel ನೂತನ ಸಿಎಂ ಆಗಿ ಆಯ್ಕೆಯಾಗಿದ್ದಾರೆ. ಪಾಟೀದಾರ್ ಸಮುದಾಯಕ್ಕೆ ಇದೀಗ ಒಲಿದಿದೆ ಸಿಎಂ ಪಟ್ಟ. ಗುಜರಾತ್ನ ಹದಿನೇಳನೇ ಸಿಎಂ ಆಗಿ bhupendra patel ಆಯ್ಕೆಯಾಗಿದ್ದಾರೆ.